ತಯಾರಿ ಯಾವ ರೀತಿ ಏನಾದ್ರು ಒಂದು ಸ್ವಲ್ಪ.
ಎಲ್ಲ ಗಣೇಶೋತ್ಸವ ತಯಾರಿ ಮುಖ್ಯವಾಗಿ ಕಾರ್ಪೊರೇಷನ್ ಅವ್ರು ಮಾಡಬೇಕು. ಡಿ ಸಿ ಅವರು, ಪೊಲೀಸ್ ಕಮಿಷನರ್ ಅವರು ಅದಕ್ಕೆ ಸಹಕಾರ ಮಾಡಬೇಕು. ಸೊ ಅದು ಏನೋ ಪ್ರತಿ ವರ್ಷ ಮಾಡೋದ್ರಿಂದ ಏನಂತ ಏನು ಡಿಫಿಕಲ್ಟಿ ಆಗೋಲ್ಲ. ಯಾಕಂದರೆ ಅದು ಏನು ಮಾಡಬೇಕು, ಪೊಲೀಸರು ಎಷ್ಟು ಬರಬೇಕು, ಕಾರ್ಪೊರೇಷನ್ ಸಿದ್ಧತೆ ಏನಂತ ಅದು ರೂಟೀನ್ ಇರೋದ್ರಿಂದ ಅಂಥ ತೊಂದರೆ ಏನಾಗೋಲ್ಲ. ಈಗಾಗಲೇ ಮಾಡಿದ್ದಾರೆ. ಸೊ ಪ್ರತಿ ವರ್ಷ ಮಾಡ್ತಾರೆ, ಅಚ್ಚುಕಟ್ಟಾಗಿ ಮಾಡ್ತಾರೆ.
ಯಾಕಂದ್ರೆ ಮಹಾಪ್ರಸಾದ ವಿತರಣೆ ಬಗ್ಗೆ ವಿವಾದ.
ನೋಡೋಣ, ಏನಾದರೂ ಗೊತ್ತಿಲ್ಲ. ಈಗ ಹೇಳಿದ್ದಾರೆ ಡಿ ಸಿ ಅವ್ರಿಗೆ ಮಧ್ಯಾಹ್ನ ಭೇಟಿ ಆಗ್ತೀನಿ, ಕೇಳ್ತೀನಿ ಏನದು, ಅವ್ರೇನು ಹೇಳಿದಾರೆ, ಇವ್ರು ಏನು ಹೇಳ್ತಿದ್ದಾರೆ, ಪರಿಹಾರ ಮಾಡುವಂಥ ಪ್ರಯತ್ನ ಮಾಡ್ತೀವಿ. ಏನಾಗಿತ್ತು
ಅದು ಮಹಾಪ್ರಸಾದ ವಿತರಣೆ ಆಗುತ್ತಾ ಸರ್?
ಹ್ಞೂ
ಆ ರೀತಿ ಆ ರೀತಿ ನಿರ್ಧಾರ ಯಾಕಂದ್ರೆ ಸಾಕಷ್ಟು ಜನ ಜನ ಬಂದಿರ್ತಾರೆ.
ಮಾಡಬಾರ್ದಿಲ್ಲ, ಇನ್ಕ್ಲೇನು ಭಾಳಷ್ಟು ಕಡೆ ಮಾಡ್ತಾರೆ. ಜಿಲ್ಲಾಡಳಿತದವ್ರು ಮಾಡಿದ ಉದಾಹರಣೆಗಳೇ ಸಾಕಷ್ಟು ಇದೆ. ಊಟ ಹಾಕ್ಸೋದು ಏನದೇನೋ
ಸರ್, ಡಿ ಸಿ ಅವ್ರನ್ನ ಹೆದರ್ಸೋ ಕೆಲಸ ಏನಾದರೂ ಆಗ್ತಿದೆ ಅಂತ?
ನಡೀತಾ ಇದ್ರಲ್ಲಿ ನಡೀತಾನೆ ಇದೆ, ನಡೀತಾನೆ ಇದೆ.
ಈ ಹಿಂದೆನೂ ಆಗಿತ್ತು, ಈಗೂ ಆಗ್ತಿದೆ.
ಎಸ್, ಅದು
ಈ ಅಧಿಕಾರಿಗಳನ್ನ ಹೆದರಿಸುವಂತ ಪ್ರವೃತ್ತಿ.
ಪಾಲಿಕೆ ಆಡಳಿತ ಮಂಡಳಿ.
ಅಲ್ಲ, ಅವರೇ ಡಿ ಸಿ ಅವರು ಬಂದವ್ರಿಗೆ ಅನುಕೂಲ ಆಗಲಿ ಅನ್ನೋ ನಿಟ್ಟಿನಲ್ಲಿ ಊಟ ದಾಸೋಹ ಮಾಡೋಣ ಅಂತ ಹೇಳಿದರು.
ಹ್ಞೂ ಹೌದು, ಅದ್ರಾಗೇನು ತಪ್ಪೇನಿಲ್ಲ ಅಲ್ಲ.
ಹಾಂ, ತಪ್ಪೇನಿಲ್ಲ.
ಈ ಕಾರ್ಪೊರೇಷನ್ದಲ್ಲಿ ಮಹಾಪ್ರಸಾದ ಆಯೋಜನೆ ಮಾಡೋದೇ ಮಹಾಪರಾಧ ಅಂತ ನಿನ್ನೆ ನಿರ್ಣಯ ತಗೊಂಡ್ರು.
ಅವ್ರು ಹೇಳ್ತಾರೆ ಹಾಗೆ ಸರ್ಕಾರ ಏನು ಮಾಡಬೇಕು ಅದು ಸರಿಯಾದ ರೀತಿಯಲ್ಲಿ ಇದ್ರೆ ಮಾಡ್ತೈತೆ. ಒಳ್ಳೇದಾಗೋಂಗಿದ್ರೆ ಮಾಡೋಣ, ಅದಕ್ಕೇನು ಪ್ರಶ್ನೆ ಇಲ್ಲ. ಈಗ ಅವರು ರೆಸೊಲ್ಯೂಷನ್ ಮಾಡ್ತಾರ ಅಂತ ನಾವೇನು ಹೆದರ್ಕೊಡ್ಲಿಕ್ಕೆ ಆಗೋಲ್ಲ. ಅವರು ಫಸ್ಟು ರಾಷ್ಟ್ರಪತಿನ ಪೈಲ ಅವ್ರದ್ದು ಅರ್ಜಿ ಕೊಡೋದು, ನಂತರ ಉಪರಾಷ್ಟ್ರಪತಿ, governor, D O P T ಅಂತ ಒಂದಿದೆ, I S ಆಫೀಸರ್ನ ಹೆದರ್ಸ್ಲಿಕ್ಕೆ ಒಂದು ಡಿ ಒ ಪಿ ಟಿ ಅಂತ. ಹೆಂಗೆ ನಮ್ಮ ಡಿ ಪಿ ಆರ್ ಇದೆ, ಸೆಂಟ್ರಲ್ ಗೌರ್ಮೆಂಟಾಗ ಒಂದಿದೆ. ಇವಾಗ ಏನೋ ಅರ್ಜಿ ಬರ್ರೆ ಇಲ್ಲಿ ಬರಲ್ಲ, ಇಲ್ಲಿ ಬರ್ತಾರ ಅವ್ರಿಗೆ ಬರೀಬೇಕಾದ್ದು Lokayukta, C M, concern department. ಇದನ್ನು ಬಿಟ್ಟು ಹಿಂಗೆಲ್ಲ ಸುತ್ತಾಕಿ ಬರ್ತಾರೆ ಡೆಲ್ಲಿಂದ. ಅಂದರೆ ಎದ್ದು ಹೆದರ್ಸೋದು ಅಧಿಕಾರಿಗಳೆಲ್ಲ. ಸೊ ಅದು ಹೆದರುವಂಥ ಪ್ರಶ್ನೆ, ಒಳ್ಳೆ ಕೆಲಸ ಮಾಡಿದ್ರೆ ಹೆದರುವಂಥದ್ದು ಅವಶ್ಯಕತೆ ಇಲ್ಲ. ಹ್ಞೂ
ಏನು ಹೆದರ್ಸೋ ಉದ್ದೇಶ ಏನು?
ಅದೇ ಅವ್ರ ಪರಂಪರೆ ಇರೋದು, ಅವ್ರ ಐಡಿಯಾಲಜಿ, ಬ್ಲಡ್ಡು ಬ್ಲಡ್ ಚೇಂಜ್ ಮಾಡ್ಲಿಕ್ಕೆ ಆಗೋಲ್ಲ.
ರಾಜ್ಯದಲ್ಲಿ ಹೋಲಿಕೆ ಮಾಡಿದ್ರೆ ಸರ್, ಬೆಳಗಾವಿಯಲ್ಲಿ ಅದ್ಧೂರಿ ಗಣೇಶೋತ್ಸವ ಆಗತ್ತೆ. ಆ ನಿಟ್ಟಿನಲ್ಲಿ ಈ ದಾಸೋಹ ಆದರೆ ಚ ಒಳ್ಳೆಯದನ್ನೋ ಒಂದು, ಅಂದರೆ ರಾತ್ರಿ ಎಲ್ಲ ಇರುತ್ತೆ ಸರ್ ಮೆರವಣಿಗೆ.
ಒಳ್ಳೇದ ನೋಡೋಣ. ನಾನು ಡಿ ಸಿ ಅವ್ರಿಗೆ ಅವ್ರು ಏನು ಅರೇಂಜ್ ಮಾಡ್ತಾರೆ, ಅವ್ರದ್ದು ಏನು ಪ್ರೋಗ್ರಾಮು ಎಂತ ಏನು ಕೇಳ್ತೀನಿ. ನಾನು ಮಧ್ಯಾಹ್ನ ಮೂರು ಗಂಟೆಗೆ ಹೋಗ್ತೀನಿ.
ಇಲ್ಲ, ಪಾಲಿಕೆದವ್ರು ಮಾಡೋದಿಲ್ಲ ಅನ್ನತ್ಲೆ ಈಗ ಮಹಾಮಂಡಳದವ್ರು ಮಾಡಕ್ಕೆ ಮುಂದಾಗ್ಯಾರ, ಅವ್ರಿಗೆ ಏನಾರ ನೀವು ಸಪೋರ್ಟ್ ಮಾಡ್ತೀರಾ?
ಎಲ್ಲರೂ ಮಾಡೇ ಮಾಡ್ತಾರಲ್ಲ. ನಾವು ಗಣೇಶೋತ್ಸವದವ್ರು ಯಾರು ನಮ್ಮ ಕಡೆ ಬಂದಿದ್ದಾರೆ ಎಲ್ಲರಿಗೂ ಸಪೋರ್ಟ್ ಮಾಡಿದ್ದೀವಿ, ಮಾಡ್ತೀವಿ, ಏನು ಪ್ರಶ್ನೆ ಇಲ್ಲ.
ಸರ್, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇವತ್ತು ಕೆ ಎಲ್ ಇ ಜೊತೆಗೆ ಒಡಂಬಡಿಕೆ ಆಯಿತು, ವೈದ್ಯರು ನಾವು ಫ್ರೀಯಾಗಿ ಕೊಡ್ತೀವಿ ಅಂತೇಳಿ.
ಸರ್, ಏನು ಹಸ್ತಾಂತರ ಆಗ್ತಾ ಇದೆ?
ಆದರೆ ಎಲ್ಲೋ ಒಂದು ಕಡೆ ಸರ್ಕಾರನೇ ಇದನ್ನು ಮಾಡ್ಬೋದಿತ್ತಲ್ಲ, ಕಳೆದ ನಾಲ್ಕು ಮೂರ್ನಾಲ್ಕು ವರ್ಷ ಆಯಿತು ವೈದ್ಯರು ಬರ್ತಿಲ್ಲ, ಅಲ್ಲಿ ಅನುದಾನ ಮತ್ತು ಈ ಸಲಕರಣೆಗೆ ದುಡ್ಡ ಕೊಡ್ತಿಲ್ಲ ಅನ್ನುವಂಥದ್ದು.
ಇಲ್ಲ ನೋಡಿ, ನಮ್ಮದು ತಯಾರಿ ಆಗಲಿಕ್ಕೆ ಮೊದಲೇ ಲೇಟ್ ಆಯಿತು ಕಟ್ಟಡ. ಅದಾದಮೇಲೆ ಎರಡು ವರ್ಷ ಅದಕ್ಕೆ ಸ್ಟಾಫ್ ಬಗ್ಗೆ ಮಾಡಿದ್ವಿ. ಈಗ ಹೊರ ಗುತ್ತಿಗೆ ಆಧಾರದ ಮೇಲೆ ಕೊಟ್ಟಿದ್ದಾರೆ. ಸೊ ಅವರು ಸ್ಪೆಷಲೈಸು ಸ್ಪೆಷಲಿಸ್ಟ್ ಕೊಟ್ಟು ಅಂತ ಹೇಳಿದ್ದಾರೆ, ಅದನ್ನು ಬಳಕೆ ಮಾಡ್ಕೋತೀವಿ, ಕೊಟ್ಟರೆ ಮಾಡ್ಕೋತೀವಿ.
ಅವ್ರು ಆರು ತಿಂಗಳು ಮಾತ್ರ ಟ್ರಯಲ್ ಬೇಸ್ ಅಂತೇಳಿ ಅಂತಿದ್ದಾರೆ ಸರ್, ನೋಡ್ತೀವಿ ನೋಡಿ.
ಅಲ್ಲ, ಏನು ಬರ್ತಾರೆ ಬರಲಿಲ್ಲ, ನಮ್ಮವ್ರು ಮಾಡೇ ಮಾಡ್ತಾರೆ. ಅವ್ರು ಬಂದು ಟೆಂಪರರಿ ಅಷ್ಟೇ.
ತಾವೇನಾದರೂ ಒತ್ತಡ ಹಾಕ್ತೀರಿ ಸರ್ ಸರ್ಕಾರದ ಮೇಲೆ, ಹೆಚ್ಚಿನ ಅನುದಾನ ಆಗಲಿ ಅಥವಾ ಪರ್ಮನೆಂಟ್ ಅಂದರೆ ಪರ್ಮನೆಂಟ್ ಈ ವೈದ್ಯ
ಪರ್ಮನೆಂಟ್ ಕೊಡ್ಲಿಕ್ಕೆ ನಾವು ಪರ್ಮನೆಂಟ್ ಕೊಡ್ಲಿಕ್ಕೆ ರೆಡಿ ಇಲ್ಲ ಸರ್ಕಾರ, ಟೆಂಪರರಿ ಕೊಡ್ತೇವೆ ಅಂತ ಹೇಳಿದ್ದಾರೆ. ಫಸ್ಟ್ ಸ್ಟಾರ್ಟ್ ಮಾಡೋಣ. ಈಗ ಸುಮಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಅದನ್ನ ಹಾಸ್ಪಿಟ್ಲ್ ಮಾಡಿದ್ದೀವಿ, ಸ್ಟಾರ್ಟ್ ಆಗಲ್ಲ ಅದು. ಆದ್ಮೇಲೆ ಒಂದೊಂದು ಒಂದೊಂದು ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಇಕ್ವಿಪ್ಮೆಂಟು ಫಸ್ಟ್ ಇಕ್ವಿಪ್ಮೆಂಟ್ ಬೇಕಾಗ್ತದೆ, ಇಕ್ವಿಪ್ಮೆಂಟ್ಗೆ ದುಡ್ಡು ಕೊಟ್ಟಿಲ್ಲ.
ಅದಕ್ಕೂ ಕೇಳಿದಾರೆ,
ಇನ್ನೊಂದು ನೂರ ಐವತ್ತು ಕೋಟಿ ರೂಪಾಯಿ ಆದರೆ ಎಲ್ಲ ರೆಡಿ ಆಗ್ತಿತ್ತು ಅನ್ನೋ ಮಾಹಿತಿ.
ಅದಕ್ಕೂ ಎಕ್ವಿಪ್ಮೆಂಟ್ಗೆ ದುಡ್ಡು ಕೇಳಿದ್ದಾರೆ. ಗುತ್ತಿಗೆ ಆದಾದ್ಮೇಲೆ ಪರ್ಮಿಷನ್ ಕೊಟ್ಟಿದೆ ಫೈನಾನ್ಸ್ ಡಿಪಾರ್ಟ್ಮೆಂಟ್.
ಸರ್, ಈಗ ಇದು ಈಗ ಫ್ಲೈಓವರ್ ಜೊತೆಗೆ ಇವೆಲ್ಲ ವಸ್ತು ಏನು ಅಭಿವೃದ್ಧಿ ಕಾಮಗಾರಿ ಏನಾದರೂ ಸಿ ಎಂ ಅವ್ರ ಕಾರ್ಯಕ್ರಮ ಏನಾದರೂ ನಿಗದಿ ಆಯ್ತಾ ದಿನಾಂಕ ಏನಾದರೂ?
ಮುಂದೆ ಮುಂದೆ ಮುಂದಿನ ತಿಂಗಳು ಮಾಡೋ ಪ್ಲ್ಯಾನ್ ಇದೆ. ಎಲ್ಲ ಒಟ್ಟಿಗೆ ಪ್ರಾರಂಭ ಮಾಡೋದು, ಕೆಲವು ಕೆಲವು ಆಗಿದ್ದನ್ನು ಲೋಕಾರ್ಪಣೆ ಮಾಡೋದು, ಎರಡೂ ಕೂಡಿ ಒಂದೇ ದಿವಸ ಮಾಡೋದು.
ಹಾಂ, ಡೇಟ್ ಏನಾದ್ರು ಫಿಕ್ಸ್ ಮಾಡಿ
ಇನ್ನು ಫಿಕ್ಸ್ ಮಾಡಲ್ಲ, ಮುಂದಿನ ತಿಂಗಳು ಮಾಡ್ತೀವಿ.
ಸರ್. ಇನ್ನೊಂದು ವಿಚಾರ, ಸದನದಲ್ಲಿ ಆರ್ ಎಸ್ ಎಸ್ ಗೀತೆ ಹಾಡಿರುವ ವಿಚಾರಕ್ಕೆ ಸಂಬಂಧಪಟ್ಟ ಇವತ್ತು ತಾವು ಅವರು ಮೊನ್ನೆ ಹೇಳಿದ್ರು ಹೇಳಿಕೆ, ಇವತ್ತು ನನಗೇನಾದರೂ ನೋವಾಗಿದ್ದರೆ ಕ್ಷಮೆ ಯಾಚನೆ ಮಾಡ್ತೀನಿ ಅಂತ ಹೇಳಿ ಖುದ್ದು ಕೆ ಪಿ ಸಿ ಸಿ ಅಧ್ಯಕ್ಷರೇ ಹೇಳಿದ್ದಾರೆ. ಅದನ್ನು ಯಾವ ರೀತಿ ಸ್ವಾಗತ ಮಾಡ್ತಾರೆ?
ಇಲ್ಲ, ನಾನು ಕೂಡ ಅದು ಅವ್ರ ವೈಯಕ್ತಿಕ ಅಭಿಪ್ರಾಯ ಅಂತ ಹೇಳಿದ್ದೆ. ಕೆಲವರು ಬಿ ಕೆ ಹರಿಪ್ರಸಾದ್ ಅಂತವರು ಅದಕ್ಕೆ ಸಾರಿ ಕೇಳಬೇಕಂತ ಕೂಡ ಹೇಳಿದ್ರು. ಬೇರೆ ಬೇರೆ ರೀತಿಯಿಂದ ಕೆಲವರು ವ್ಯಾಖ್ಯಾನ ಮಾಡಿದರು. ಸೊ ಅದು ಹೇಳಿದ್ದು ಒಳ್ಳೇದು, ಯಾಕಂದ್ರೆ ಇಲ್ಲಾಂದ್ರೆ ಅದು ಹಾಗೆ ಮುಂದೆ ಬರ್ತಾ ಬರ್ತಾ ಇನ್ನೂ ವಿಕೋಪಕ್ಕೆ ಹೋಗ್ತಾ ಇತ್ತು. ಸೊ ಅದಕ್ಕೆ ಹೇಳಿ ಒಂದು ಫುಲ್ ಸ್ಟಾಪ್ ಮಾಡಿದ್ದು ಒಂದು ರೀತಿಯಿಂದ ಪಕ್ಷದ ದೃಷ್ಟಿಯಿಂದ ಒಳ್ಳೇದೇ.
ಕೆಲವೊಂದಿಷ್ಟು ವಿಚಾರಗಳಲ್ಲಿ ಸರ್
ಯಾಕಂದ್ರೆ ಗಾಂಧಿ ವಿಚಾರಧಾರೆಯನ್ನ ನಂಬಿಕೊಂಡಿರುವಂಥ ಪಕ್ಷ ಗಾಂಧಿ ಕೊಂದವರನ್ನೇ ಆ ರೀತಿಯಾಗಿ ಹೊಗಳಿಕೆ ಮಾಡಿಬಿಟ್ರೆ ಅಧಿವೇಶನದಲ್ಲಿ ಯಾವ ರೀತಿ ಸಂದೇಶ ಹೋಗತ್ತ?
ಅದಕ್ಕೆ ಈಗೆಲ್ಲ ಫುಲ್ ಸ್ಟಾಪ್ ಆಗಿದ್ದೆ ಒಳ್ಳೇದಲ್ಲ. ಈಗ ಇನ್ನೂ ಹಂಗೆ ಮುಂದೆ ಹೋದ್ರೆ ಇನ್ನೂ ಹಲವಾರು ಚರ್ಚೆ ಪ್ರಾರಂಭ ಆಗ್ತಾ ಇತ್ತು. ಈಗ ಅದು ಕ್ಲೋಸ್ ಆಗಿದ್ದೇ ಒಳ್ಳೇದು, ಅವ್ರಿಗೂ ಒಳ್ಳೇದು, ಪಕ್ಷದ ದೃಷ್ಟಿಯಿಂದ ಒಳ್ಳೇದು.
ಸರ್ ಕೆಲವೊಂದಿಷ್ಟು ವಿಚಾರಗಳಲ್ಲಿ ಡಿ ಕೆ she ಅವರು ಸಿದ್ಧಾಂತದ ವಿರುದ್ಧವಾಗಿಯೇ ಇದ್ದಾರೆ. ಈ ಪ ಪ್ರಯಾಗ್ರಾಜ್ ಹೋಗೋದಾಗ್ಲಿ, ಈ ವಿಚಾರ ಆಗಲಿ, ಬೇರೆ ಬೇರೆ ವಿಚಾರದಲ್ಲಿ ಕೂಡ. ಆದರೆ ರಾಜಣ್ಣ ಅವರ ವಿಚಾರದಲ್ಲಿ ಒಂದು ಹೇಳಿಕೆಯನ್ನು ಗಮನಿಸಿ ಅವ್ರ ಮೇಲೆ ಕ್ರಮ ಆಯ್ತು, ಇವ್ರ ಮ್ಯಾಗ ಯಾಕೆ ಕ್ರಮ ಇಲ್ಲ ಅನ್ನುವಂಥದ್ದು.
ನೋಡೋಣ, ಅದು ವರಿಷ್ಠರಿಗೆ ಬಿಟ್ಟಂಥ ವಿಚಾರ, ಯಾವಾಗ ಏನು ಮಾಡಬೇಕು ಅನ್ನೋದು ಅವ್ರಿಗೆ ಬಿಟ್ಟದ್ದು, ನಾ ಹೇಳಲಿಕ್ಕಾಗೋಲ್ಲ. ಸೊ ವೇಟ್ ಮಾಡೋಣ ಅಷ್ಟೇ. ಅದು ವರಿಷ್ಠರು ನಿರ್ಣಯ ನಿರ್ಧಾರ ಮಾಡಬೇಕು, ನಮ್ಮಂತಲ್ಲಿ ಮಾಡ್ಲಿಕ್ಕಾಗೋಲ್ಲ ಅದು.
ಸರ್,
ಯಾರು
ಹುಕ್ಕೇರಿ ವಿದ್ಯುತ್ ಸರಬರಾಜು ಸಂಘ ಸರ್, ಏನ ತಾವು ಅಲ್ಲಿ ಎಂಟ್ರಿ ಆಗಿದೆ ಸರ್, ಜೊತೆಗೆ ಏನೆಲ್ಲ ನಡೀತಿದೆ
ಚುನಾವಣೆ ಮಾಡಲಿಕ್ಕೆ ತಯಾರಿ ಮಾಡ್ತಾ ಇದ್ದಾರೆ. ಮುಂದಿನ ತಿಂಗಳು ಇಪ್ಪತ್ತೆಂಟಕ್ಕೆ ಚುನಾವಣೆ ಇದೆ. ಅಲ್ಲಿ ಚುನಾವಣೆ ಮಾಡಬೇಕು, ರೈತರಿಗೆ ಒಳ್ಳೆಯ ಸರ್ವಿಸ್ ಕೊಡಬೇಕಂತ ಎಲ್ಲರೂ ಕೂಡಿ ತಯಾರಿ ಮಾಡ್ತಾ ಇದ್ದಾರೆ. ಅಲ್ಲಿ ಪಕ್ಷದ ಆಧಾರದ ಮೇಲೆ ಏನಾದ್ರು ಚುನಾವಣೆ ಇಲ್ಲ, ಎಲ್ಲ ಪಕ್ಷದವ್ರು ಕೂಡಿ ನಾವು ಮಾಡ್ತಾ ಇದ್ದೀವಿ. ಆ ಕಡೆನೂ ಎಲ್ಲ ಪಕ್ಷದವ್ರು ಕೂಡಿ ಆ ಕಡೆನೂ ಇದ್ದಾರೆ, ಅದು ಮಿಕ್ಸ್ ಇದೆ ಅದು. ಸೊ ರೈತರು ಒಂದು ಒಳ್ಳೆಯ ಸರ್ವಿಸ್ ಕೊಡಬೇಕಂತ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ನೀವು ಹೋದಾಗಿಂದ ಹೈ ವೋಲ್ಟೇಜ್ ಕರೆಂಟ್ ಪಾಸ್ ಆಗ್ತಾ ಇದೆ ಸೊಸೈಟಿ ಕರೆಂಟ್.
ಅಲ್ಲ, ಈಗಾಗಲೇ ಮೂರು ತಿಂಗಳು ಒಳ್ಳೆಯ ಸರ್ವಿಸ್ ಕೊಟ್ಟಿದ್ದೀವಿ. ಮೂರು ತಿಂಗಳಲ್ಲಿ ಟಿ ಸಿಗಳನ್ನು ಇಪ್ಪತ್ನಾಲ್ಕು ತಾಸಲ್ಲಿ ಕೊಡುವಂಥದ್ದು, ನಿರಂತರ ಜ್ಯೋತಿ, ಸೊ ಭಾಳಷ್ಟು ಪ್ರಮೋಷನು, ಪರ್ಮನೆಂಟು, ಇವೆಲ್ಲ ಭಾಳಷ್ಟು ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ವಿ.
ಸರ್? ಈಗ ಬಹಳಷ್ಟು ಜನರಲ್ಲಿ ಇರ್ತಕ್ಕಂಥ ಪ್ರಶ್ನೆ ಏನು ಅಂತಂದ್ರೆ, ಇಡೀ ಬೆಳಗಾವಿ ಜಿಲ್ಲೆಯಲ್ಲಿ ಸತೀಶ್ ಜಾರಕಿಹೊಳಿ ಅವರು ಇದುವರೆಗೆ ಅದ್ರ ಮೇಲೆ ಎಲ್ಲಿ ಕಣ್ಣು ಹಾಕಿರ್ಲಿಲ್ಲ, ಈಗ ಅದ್ರ ಮೇಲೆ ವಿಶೇಷವಾಗಿ ಕಾಳಜಿ ವಹಿಸ್ತಾ ಇದ್ದಾರೆ. ಯಾಕೆ ಅದರ ಇರ್ತಕ್ಕಂಥ ಉದ್ದೇಶ ಏನು ಅಂತ?
ಎಲ್ಲ ವಿಶೇಷವಾಗಿ ಕನ್ಫ್ಯೂಷನ್ ಆಗಿದ್ದಾರೆ. ಆದರೆ ಅವರು ಕತ್ತಿ ಅವ್ರನ್ನ ಬಿಟ್ಟು ಅವ್ರು ಬಂದ್ರು, ನಾವೇನೋ ಅವ್ರನ್ನ ಬರ್ರಿ ಅಂತ ನಾವೇನು ಹೋಗಿಲ್ಲ. ನಾನು ರಾಜಕೀಯ ಅನಿವಾರ್ಯತೆಯಿಂದ ಅವರು ಹೊರಗೆ ಬಂದರು. ಬಂದಾಗ ಅನಿವಾರ್ಯವಾಗಿ ನಮ್ಮ ಕಡೆ ಆಶ್ರಯಕ್ಕೆ ಬಂದರು. ಕೆಲವರು ಜೊಲ್ಲೆ ಅವ್ರ ಕಡೆ ಹೋದರು, ಕೆಲವರು ನಮ್ಮವ್ರು ಇದ್ದರು. ಅವ್ರು ಮಿಕ್ಸ್ ಆಗಿ ನಾವು ಕತ್ತಿ ಅವರಿಂದ ಹೊರಗೆ ಬರ್ತೀವಿ, ನಾವು ಸ್ವತಂತ್ರ ಆಡಳಿತ ಮಾಡ್ತೀವಿ, ನಮಗೆ ಸಪೋರ್ಟ್ ಮಾಡಂತ ಹೇಳಿದ್ರೆ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ,
ಕೇವಲ ಅವ್ರು ಸಪೋರ್ಟ್ ಮಾತ್ರ ಮಾಡ್ತಾ ಇದ್ದಾರೆ.
ಸಪೋರ್ಟ್ ಮಾಡ್ತೀವಿ. ಇನ್ನು ಅವ್ರ ಪರವಾಗಿ ನಾನು ನಿಲ್ಲೇಬೇಕು ಚುನಾವಣೆಯಲ್ಲಿ. ಸೊ ಹೀಗಾಗಿ ಇದು ಈ ಥರ ಅಲ್ಲಿ ಬೆಳೆದು ಬಂದಂಥ ಒಂದು
First time first time high volt high voltage ಭಾಷಣ ಭಾಷಣ ಕೂಡ ಹೈ ವೋಲ್ಟೇಜ್ ಆಯ್ತು.
ಯಾವುದೇ ರಾಜಕೀಯ ಭಿನ್ನಾಭಿಪ್ರಾಯ ಇಲ್ಲ.
ಅಲ್ಲ, ಈಗ ನಾಲ್ಕು ದಿಕ್ಕಿನ
ನಾಲ್ಕು ಮೂಲೆ ಕಾಯ್ತಿದ್ವಿ.
ರಾಜಕೀಯಲ್ಲಿ ಅವರವರ ಭದ್ರಕೋಟೆ ಎಲ್ಲರೂ ಭದ್ರ ಮಾಡಲಿಕ್ಕೆ ಎಲ್ಲ ನಾನಾ ತಂತ್ರಗಾರಿಕೆ ಮಾಡ್ತಾರೆ. ಅದನ್ನು ನಾವು ಭೇದಿಸುವಂಥ ಕೆಲಸ ನಮ್ದು ಇರ್ತೈತೆ, ಅವ್ರು ಕಟ್ಟುವಂಥ ಕೆಲಸ ಅವ್ರು ಮಾಡ್ತಾರೆ. ಈ ರಾಜಕೀಯಲ್ಲೆಲ್ಲ ಇದು ಸ್ವಾಭಾವಿಕ.
Sir, D C C bank ಒಳಗೆ ಈಗ ಯರಗಟ್ಟಿ, ಕಿತ್ತೂರು ಈ ನಿಮ್ಮ ಕ್ಯಾಂಡಿಡೇಟನು ಅದಾರ, ಇನ್ನೊಂದು ಕಡೆ ಬಾಲಚಂದ್ರ ಜಾರಕಿಹೊಳಿ ಅವ್ರ ಕ್ಯಾಂಡಿಡೇಟನು ಅದಾರ.
ಹೇಳಿ
ಈ ಗೊಂದಲ ನಿವಾರಣೆ ಯಾವ ರೀತಿಯಾಗಿ?
ಗೊಂದಲ ಏನಿಲ್ಲ, ಮುಂಜಾನೆ ಇಲ್ಲ. ಕೆಲವು ಅವಿರೋಧ ಆಗ್ತಾವ, ಕೆಲವು ಚುನಾವಣೆ ಆಗ್ತಾವ, ಪಕ್ಷಾತೀತವಾಗಿದೆ ಅವರು ಸುಮಾರಾಗಿ ಅವಿರೋಧ ಆಗ್ತಾವ, ಕೆಲವು ಭಾಳ ಜಿದ್ದ ಜಿದ್ದಿ ಚುನಾವಣೆ ಆಗ್ತಾವ, ಕೆಲವು ನಾರ್ಮಲ್ ಆಗ್ತವೆ, ನಾಮಿನಲ್. ಸೊ ಎಲ್ಲ ಎಲ್ಲ ರೀತಿ ಆಗುತ್ತೆ.
ರಾಹುಲ್ ರಾಹುಲ್ ಸರ್ ರಾಹುಲ್ ಜಾರಕಿಹೊಳಿ ಸ್ಪರ್ಧೆ ಮಾಡ್ತಾರ ಸರ್.
ಕಿರೀಟ ಕಿತ್ತೂರು ಮತ್ತು ಯರಗಟ್ಟಿಯಲ್ಲಿ ತಮ್ಮ ಆತ್ಮ ಕ್ಷೇತ್ರ ಒಂದೊಂದು ಕಡೆ
ಅಲ್ಲ, ಕೆಲವು ಎಲ್ಲಿ ಕೆಲವು ಹೊಂದಾಣಿಕೆ ಆಗೋಲ್ಲ, ಹೊಂದಾಣಿಕೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಕೆಲವು ಕಡೆ ಆ ಚುನಾವಣೆ ಅನಿವಾರ್ಯ ಚುನಾವಣೆ ಆಗ್ತದೆ ಅಷ್ಟೇ. ಅದರಲ್ಲಿ ಏನಂಥದ್ದು
ಸರ್, ರಾಹುಲ್ ಜಾರಕಿಹೊಳಿ ಅವರ ಸ್ಪರ್ಧೆ ಖಚಿತ ಆಯ್ತಾ?
ಸರ್ ಈಗ ಹುಕ್ಕೇರಿ
ಇಲ್ಲ, ಇನ್ನೂ ಇಲ್ಲ, ಇನ್ನೂ ಡಿಸಿಷನ್ ತೊಗೋಬೇಕ್ರಿ, ತೊಗೊಳ್ತೀವಿ, ಇನ್ನೂ ತೊಗೊಂಡಿಲ್ಲ.
ಸರಿ, ಹುಕ್ಕೇರಿ ವಿದ್ಯುತ್ ಸರಬರಾಜು ಸಂಸ್ಥೆ ಇದಕ್ಕೆ ಸಂಬಂಧಪಟ್ಟಂತೆ ಇಡೀ ಬೆಳಗಾವಿ ಜಿಲ್ಲೆಯಾದ್ಯಂತ ಒಂದು ಇದನ್ನ ಹೆಬ್ಬಿಸ್ತಾ ಇದ್ದಾರೆ. ಕತ್ತಿ ಕುಟುಂಬ ವರ್ಸಸ್ ಜಾರಕಿಹೊಳಿ ಕುಟುಂಬ, ಇವ್ರು ರಾಜಕೀಯವಾಗಿ ಇದು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಅದಿದೆನಾ ಅಥವಾ ಏನಾದ್ರೂ ಹಿಂದಿರ್ತಕ್ಕಂಥದ್ದು ಕೇವಲ ಅಲ್ಲಿ ಹಿತರಕ್ಷಣೆ ಅಷ್ಟೇನೆ ಇದೆನಾ ಅಂತ ಏನಿದೆ ಆಕ್ಚುಲಿ?
ರಕ್ಷಣೆ ಅಷ್ಟೇ. ಅದು ಆಕಸ್ಮಿಕ ಆಗಿರುವಂಥ ಘಟನೆ ಹೇಳಿದಲ್ಲ. ಅವ್ರ ಜೊತೆ ಇದ್ದಂಥ ಕತ್ತಿ ಜೊತೆ ಇದ್ದಂಥ ಫಾಲೋವರ್ಸು ಅವರಿಂದ ಆಯ್ಕೆ ಆದವರು ಹೊರಗಡೆ ಬಂದರು. ನಮ್ಮವ್ರ ಜೊತೆ ಕೂಡಿ ನಾವು ಸಪ್ರೇಟಾಗಿ ಆಡಳಿತ ಮಾಡ್ತಿದ್ದವ್ರು ಸಪೋರ್ಟ್ ಮಾಡಿದ್ವಿ. ಸೊ ಅದರಿಂದ ಹಿತರಕ್ಷಣೆ ಒಂದೇ ಅಲ್ಲಿ ಅಜೆಂಡಾ.
ಸರ್, ಅದೇ ದಸರಾ ಉದ್ಘಾಟಕರಾಗಿ ಬಾನವ ಪ್ರಕಾ ಪ್ರಕಾಶ್ ಮುಸ್ತಕ್ ಅವ್ರನ್ನ ಆಯ್ಕೆ ಮಾಡೋಕೆ ವಿರೋಧ ವ್ಯಕ್ತಪಡಿಸಿದ್ರು ಬಿಜೆಪಿ ಅವರು. ಮತ್ತೆ ಯದುವೀರ್ ಅವರು ಪ- ಮೊದಲಿಗೆ ಸ್ವಾಗತ ಮಾಡಿದ್ರು, ಈಗ ಮತ್ತೆ ಯೂಟರ್ನ್ ನೋಡಿದ್ರು.
ಏ ಅವ್ರು ಪ್ರತಿಯೊಂದಕ್ಕೂ ವಿರೋಧ ಮಾಡೋರ ಅವರು. ಕಾಂಗ್ರೆಸ್ ಏನು ಮಾಡ್ದೆ ವಿರೋಧ ಮಾಡೋರು ಅಷ್ಟೇ ಅವರು. ಅವ್ರ ಗೌರವ ಸಲ್ಲಿಸಲಿಕ್ಕೆ ನಾವು ಅವ್ರನ್ನ ಆಹ್ವಾನ ಕರೆದಿದ್ವಿ. ಹಿಂದೆ ಭಾಳಷ್ಟು ವಿದ್ವಾಂಸರನ್ನ, ಪ್ರಶಸ್ತಿ ವಿಜೇತರನ್ನ ನಾವು ಆಹ್ವಾನ ಮಾಡಿದ್ವಿ. ಅದೇ ರೀತಿ ಇವ್ರನ್ನ ಮಾಡಿದ್ವಿ ಅಷ್ಟೇ.
ಸರ್ ಈಗ ಒಳ
ಸರ್, ನೀನು ಡಿ ಸಿ ಅವರು ಸರ್, ನೀನು ಕಾರ್ಪೊರೇಷನ್ ಪ್ರಾಮಾಣಿಕ ಡಿ ಸಿ ಅವ್ರದ್ದು ನಿರ್ಣಯ ತಗೊಂಡಿದ್ದಾರೆ,
ಅದೇ ನೋಡೋಣ, ನಾನು ಅವ್ರ ಡಿ ಸಿ ಅವ್ರ ಜೋಡಿ ಮಾತಾಡ್ತೇನೆ, ಅವ್ರ ಜೊತೆ ಮಾತಾಡ್ತೀನಿ.
ಏಕಬಾಯಿ ನಿರ್ಧಾರ ತಗೊಂತಾರೆ, ಯಾವುದೋ ಗಮನಕ್ಕೆ ತರ್ತಾ ಇಲ್ಲ ಅಂತ ಹಿಂಗೆ ಆರೋಪ ಮಾಡಿದ್ದಾರೆ ಕಾರ್ಪೊರೇಷನ್ದವರು.
ಯಾರು ಯಾವ್ದು ಏಕ ನಿರ್ಣಯ ರೀ? ಯಾವುದು
ಅಂದ್ರೆ ಈ ಗಣೇಶೋತ್ಸವ ಕುರಿತು ಆಮೇಲೆ ಯಾವುದೇ ಡೆವಲಪ್ಮೆಂಟ್ ಆದ್ರೆ ನಮ್ಮ ಗಮನಕ್ಕೆ ತರ್ತಾ ಇಲ್ಲ ಅವ್ರು, ಏನು ತಾವೇ ನಿರ್ಣಯ ತಗೋತಾರಂತೆ.
ಹಾಗೇನಿಲ್ಲ. ಹಾಗೆ ನಾವು ಇವ್ರು ತಗೊಳ್ಳೋಂಥದ್ದು ಏನಿದೆ, ರೆಸೊಲ್ಯೂಷನ್ ಪಾಸ್ ಮಾಡೋರು ಅವರು,
ಅಂದ್ರೆ ಕೆಲವೆಲ್ಲ ಡೈರೆಕ್ಷನ್ ಕೊಡ್ತಿದ್ದಾರೆ ಅಂತ ಡೈರೆಕ್ಟ್, ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂತ.
ಅವ್ರು ಕೊಡ್ಲಿಕ್ಕೆ ಅಧಿಕಾರ ಇದೆ, ಕೊಟ್ಟಿರ್ತಾರೆ. ಕೊಡುವಂಥದ್ದು ಕೊಟ್ಟಿರ್ತಾರೆ, ಕೊಡಬಾರ್ದಂತೇನಿಲ್ಲ. ಡಿ ಸಿ ಅವ್ರಿಗೆ ಅಧಿಕಾರ ಇದೆ, ಸುಪ್ರೀಂ ಅವರೇ ಡಿಸ್ಟಿಕ್ದು ಕೊಟ್ಟೆ ಕೊಡ್ತಾರೆ. ಅದು ಕಾನೂನು ಪ್ರಕಾರ ಇದ್ರೆ ಪಾಲನೆ ಮಾಡಬೇಕು.
ಸರ್, ಈಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬಂದು ಎರಡೂವರೆ ವರ್ಷ ಆಯ್ತು ಸರ್. ಇನ್ನೂ ಕೆಲವರಿಗೆ ಬೋರ್ಡ್ ಚೇರ್ಮನ್ಶಿಪ್ ಕೊಟ್ಟಿಲ್ಲ. ಒಂದು ಎರಡು ಮೂರು ಜಿಲ್ಲೆಯಲ್ಲಿ ಒಂದು ಎರಡು ಮೂರು ಬಿಟ್ಟರೆ ಇನ್ನುಳಿದ ಕಾರ್ಯಕರ್ತರಿಗೆ ಅಧಿಕಾರ ಸಿಕ್ಕಿಲ್ಲ ಅಂತ.
ಕೊಡ್ತಾರೆ, ಶಾರ್ಟ್ಲಿ ಕೊಡ್ತಾರೆ. ಲಿಸ್ಟ್ ಎಲ್ಲ ಫೈನಲ್ ಆಗಿದೆ, ಶಾರ್ಟ್ಲಿ ಅನೌನ್ಸ್ ಮಾಡ್ತಾರೆ.
ಸರ್ ಇವಾಗ ಒಳ ಮೀಸಲಾತಿ ಜಾರಿ ಆಗ್ತಾ ಇದೆ ಸರ್. ಅದ್ರ ಜೊತೆಗೆ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಚುನಾವಣೆಗಳು ಸಮೀಪಿಸ್ತಾ ಇದ್ದಾವೆ. ಯಾವ ರೀತಿ ನೋಡ್ತಾ ಇದೆ ಸರ್ ಸಂಘಟಾತ್ಮಕ ಕಾಂಗ್ರೆಸ್?
ನೋಡಿ, ಅದು ಮೀಸಲಾತಿ ಭಾಳ ದಿನಗಳಿಂದ ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳ ಹೋರಾಟ ಅದು. ಅದಕ್ಕೆ ಕೊನೆಗೆ ನಮ್ಮ ಸರ್ಕಾರದಲ್ಲಿ ಅದಕ್ಕೊಂದು ಮುಕ್ತಿ ಸಿಕ್ಕಿದೆ. ಸೊ ಎಲ್ಲರೂ ಕೂಡ ಹ್ಯಾಪಿ ಇದ್ದಾರೆ, ಸಂತೋಷದಲ್ಲಿದ್ದಾರೆ. ಸೊ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಕೋರ್ಟು ಡಿಸಿಷನ್ ಕೊಡಬೇಕು. ಕೋರ್ಟ್ ಡಿಸಿಷನ್ ಕೊಟ್ಟ ಮೇಲೆ ಚುನಾವಣೆ.
ಸರ್, ಈಗ ಗೋಕಾಕ್ನಾಗ ಇಂಜಿನಿಯರಿಂಗ್ ಕಾಲೇಜ್ ಸ್ಯಾಂಕ್ಷನ್ ಮಾಡಿದೆ ಸರ್. ಡಿಸ್ಟಿಕ್ ಹಾಸ್ಪಿಟಲ್ ಆಗಬೇಕು, ಡಿಸ್ಟಿಕ್ ಹಾಸ್ಪಿಟಲ್ ಮಾಡಬೇಕು ಅಂತ.
ಆ ಡಿಸ್ಟಿಕ್ ಹಾಸ್ಪಿಟಲ್ ಈಗಾಗಲೇ ಮಂತ್ರಿಗಳ ಘೋಷಣೆ ಮಾಡಿದ್ದಾರೆ. ಸೊ ಮುಂದಿನ ಬಜೆಟ್ನಲ್ಲಿ ಮಾಡ್ತಾ ಅಂತ ಹೇಳಿದ್ರು, next budget next
Engineering college ಒಂದು ತರ್ತಾ ಇದ್ದೀವಿ ಸರ್, ಏನು ಅದೇ ಅದೇ ಯಾವ ರೀತಿ
ಅದು ಆಲ್ರೆಡಿ ಸ್ಟಾರ್ಟ್ ಈ ವರ್ಷದಿಂದ ಸ್ಟಾರ್ಟ್ ಮಾಡಕ್ಕೆ ಅನುಮತಿ ಕೊಟ್ಟಿದ್ದಾರೆ.
ಸರ್, ಎಲ್ಲಿ ಹೇಗೆ ಸ್ಟಾರ್ಟ್ ಆಗುತ್ತೆ?
ಈ ಸದ್ಯಕ್ಕಂತ ನಮ್ಮ ಕಾಲೇಜ್ನಲ್ಲಿ ಅಕಾಮಿಡೇಷನ್ ಮಾಡಿದ್ವಿ ನಾವು ಟೆಂಪರರಿ, ಅವ್ರ ಸ ಅವ್ರ ಕಟ್ಟಡ ಆಗೋವರೆಗೆ. ಸೊ ಅಲ್ಲಿವರೆಗೆ ನಾವು ಎರಡು ವರ್ಷ ನಮ್ಮಲ್ಲಿ ಅವರಿಗೆ ಅವಕಾಶ ಕೊಟ್ಟಿದ್ವಿ.
ಸರ್, ಗೋಕಾಕ್ ಜಿಲ್ಲೆ ರಚನೆ ಒಂದು ಮಹತ್ವದ ನಿರ್ಧಾರ.
ಜಿಲ್ಲೆಗಂತೇನಿಲ್ಲ, ಗೋಕಾಕ್ ಸೆಂಟ್ರ್ ಇದೆ, ಏಳು ಏಳು ಕಾನ್ಸ್ಟಿಟ್ಯೂನ್ಸಿಗೆ ಏಳು ತಾಲೂಕಿಗೆ ಸೆಂಟ್ರಲ್ ಇದೆ. ಸೊ ಬೆಳಗಾವಿಗೆ ಬರೋದು ಭಾಳ ಕಷ್ಟ ಅವ್ರಿಗೆ. ಸೊ ಬೆಳಗ್ಗೆ ಬಂದು ಸಾಯಂಕಾಲ ಅವ್ರ ಊರಿಗೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ವಿದಿನ್ ಐವತ್ತು ಕಿಲೋಮೀಟರ್ದಲ್ಲಿ ಏಳೆಂಟು ತಾಲೂಕು ಬರ್ತದೆ. ಸೊ ಅವ್ರು ಬೆಳಗಾವಿಗೆ ಬರೋದು ಕಷ್ಟ. ಸೊ ಅಲ್ಲಿ ಬರಲಿ ಅನ್ನೋ ದೃಷ್ಟಿಯಿಂದ ನಾವು ಮಾಡಿದ್ವಿ.
ಸರ್, ಜಿಲ್ಲೆ ರ ಜಿಲ್ಲೆ ರಚನೆ ಆಗಲಿಕ್ಕೆ ರಾಜಕೀಯ ಇಚ್ಛೆ ಇಚ್ಛಾಶಕ್ತಿ ಎಲ್ಲಾದ್ರೂ ಕೊರತೆ ಇತ್ತ ಸರ್, ಅಥವಾ ಯಾರು ಇದನ್ನ ರಾಜಕೀಯವಾಗಿ ನೋಡ್ತಾ ಇದಾರ ಈ
ಸರ್ ಈಗ ಒಂದು
ರಾಜಕೀಯವಾಗಿ ಯಾರೂ ನೋಡ್ತಾ ಇಲ್ಲ, ಆದರೆ ಸಂದರ್ಭ ಬರ್ಬೇಕಷ್ಟೇ. ಎಲ್ಲರೂ ಆಗ್ಲಿ ಅನ್ನೋ ಭಾವನೆ ಇದೆ ಎಲ್ಲರಿಗೂ, ಯಾರೂ ಇಲ್ಲ ಅಂತಿಲ್ಲ. ಅದು ಬಂದಾಗ ನೋಡೋಣ.
ಸರಿ ಸರಿ, ನದಿಗಳ ಪ್ರವಾಹ ಮಳೆಯಿಂದ ಜಾಸ್ತಿ ಬೆಳೆ ಹಾನಿಯಾಗಿದೆ, ಬಟ್ ಇನ್ನೂ ಸರ್ವೆ ಆಗ್ತಾ ಇಲ್ಲ, ಪರಿಹಾರ ಯಾವಾಗ ಸಿಗುತ್ತೆ ಅಂತ.
ಸರ್ವೆ ಮಾಡ್ಲಿಕ್ಕೆ ಅಲ್ಲಿ ಹೋಗ್ಲಿಕ್ಕೆ ಅವ್ರಿಗೆ ದಾಟಾಡ್ಲಿಕ್ಕೆ ದಾರಿ ಬೇಕು, ಹ್ಞೂ ಅಲ್ಲಿ ಹೋಗಿ ನೋಡಬೇಕು. ಈಗ ನೀರು ಇಳಿತಾ ಇದೆ, ಇಳಿದು ಅದೆಲ್ಲ ಸ್ವಲ್ಪ ಹೋಗ್ಲಿಕ್ಕೆ ಅನುಕೂಲ ಆದಾಗ ಹೋಗಿ ಸರ್ವೆ ಮಾಡ್ತಾರೆ. ಯಾಕೆ ಈಗ ನೀರು ಇಳಿಲಿಕ್ಕೆ ಪ್ರಾರಂಭ ಆಗಿದೆ, ಈಗ ಇನ್ನೊಂದು ವಾರಲ್ಲಿ ಸಂಪೂರ್ಣವಾಗಿ ಇಳಿತದೆ.
ಸರ್ ಈಗ ಕಿತ್ತೂರು ಮತ್ತು ಬೈಲಹೊಂಗಲದೊಳಗೆ ಸೋಯಾಬೀನ್ ಏನು ಕೊಟ್ಟಿದ್ದಾರಲ್ಲ, ಅಲ್ಲಿ ಶಾಸಕರನ್ನ ಆರೋಪ ಮಾಡಿದ್ದಾರೆ ಸರ್, ಕಾಯ ಆಗಿಲ್ಲ, ಕಳಪೆ ಬೀಜ ವಿತರಣೆ ಮಾಡಿದ್ರಿಂದ ಆ ರೀತಿ ಆಗಿದೆ ಅಂತ ಹೇಳಿ. ಆದರೆ ಅಧಿಕಾರಿಗಳು ರೋಗ ಬಾಧೆಯಿಂದ ಆ ರೀತಿ ಆಗಿದೆ ಅಂತ ಇದ್ದಾರೆ.
ಇನ್ನು ಅವ್ರ ವರ್ಷನ್ ಬೇರೆ ಇದೆ, ನಮ್ಮ ವರ್ಷನ್ ಬೇರೆ ಇದೆ. ಅದೊಂದು ಸಲ ಮೀಟಿಂಗ್ ಚರ್ ಚರ್ಚೆ ಮಾಡ್ತೇವೆ. ಅವ್ರು ಬೇರೆ ಹೇಳ್ತಾರೆ, ನಾವು ಬೇರೆ ಹೇಳ್ತೀವಿ. ಸೊ ಒಂದ್ಸರಿ ಅದು ನೀವು ಸಭೆ ಮಾಡಿ ತೀರ್ಮಾನ ಮಾಡ್ತೀವಿ.
ಸರ್, ಈಗ ಬಿಹಾರ ಚುನಾವಣೆ ವಿಚಾರ ಡಿ ಕೆ ಶಿವಕುಮಾರ್ ಶಾಸಕ ತಮ್ಮ ಆತ್ಮಜಾತ.
ವಿಚಾರಕ್ಕಲ್ಲ ಅದು ಅದು ಯಾತ್ರೆ, ಆ ಓಟ ಕಳ್ತನ, ಆ ಜಾಗೃತಿ ಮೂಡಿಸುವಂಥ ಒಂದು ಯಾತ್ರೆ ಅಷ್ಟೇ ಅದು.
ಸರ್, ಕರ್ನಾಟಕದಲ್ಲಿ ಅಂತ ಯಾತ್ರೆ ಆಗ್ತದೆ ಸರ್? ಯಾಕಂದ್ರೆ ಕರ್ನಾಟಕದಿಂದನೇ ಒಂದು ದೇಶಕ್ಕೆ ಒಂದು ಮೆಸೇಜ್ ಹೋಗಿತ್ತು ಮಾಧವಪುರ ರೀತಿ ವಿಧಾನಸಭಾ ಕ್ಷೇತ್ರದಿಂದ. ಅದೇ ರೀತಿ ಕರ್ನಾಟಕದಲ್ಲಿ ಪ್ರತಿ ಒಂದು ಕ್ಷೇತ್ರದಲ್ಲಿ ಇಂಥದ್ದೊಂದು ಸರ್ವೆ ನಡಿಬೇಕು ಅನ್ನೋದೊಂದು ಎಲ್ಲರೂ ಅಭಿಲಾಷೆ ಇದೆ.
ನಾವೇ ಮಾಡಬೇಕು. ನಾವು ಜಿಲ್ಲಾ ಮಂತ್ರಿಗಳು, ಶಾಸಕರು ರಾಹುಲ್ ಗಾಂಧಿ ಮಾದರಿಯಲ್ಲಿ ನಾವೇ ಅದಕ್ಕೆ ಜಾಗೃತಿ ಮೂಡಿಸುವಂಥ ಎಲ್ಲ ಕಾನ್ಸ್ಟಿಟ್ಯೂನ್ಸಿಲಿ ಹೋಗಿ ಹೋದ ಸಾರಿ ಓಟ್ ಎಷ್ಟಿತ್ತು, ಈ ಸಾರಿ ಎಷ್ಟಾಗಿದೆ, ಎಲ್ಲಿ ಹೆಚ್ಚಾದರೆ ಗಣನೀಯವಾಗಿ, ಯಾಕಂದ್ರೆ ಅದಕ್ಕೂ ಎವರೇಜ್ ಇದೆ. ಒಂದು ಸಾರಿ ಆದ್ರೆ ಒಂದು ಸಾವಿರ ಎರಡು ಸಾವಿರ ಹೆಚ್ಚಾಗ್ತದೆ, ಒಂದು ಸಾವಿರ ಡಿಲೀಟ್ ಆಗ್ತಾವೆ. ಅದನ್ನು ಅಬ್ಸರ್ವ್ ಮಾಡುವಂಥ ಪ್ರಯತ್ನ ನಮ್ಮ ಪಕ್ಷದ ಕಾರ್ಯಕರ್ತರು ಮಾಡಬೇಕು.
ಸರ್, ಬೆಳಗಾವಿ ಲೋಕಸಭಾ ಕ್ಷೇತ್ರದ ಸಂಸದರಿಗೂ ಕೂಡ ಒಂದು ಸಂಶಯಾತ್ಮಕವಾಗಿ ನೋಡ್ತಾ ಇದ್ದಾರೆ ಸರ್. ಇವರು ಏನು ಮತ ಕಳೆದಿದ್ದನ್ನ ಆರಿಸಿ ಬಂದಾರ ಅಂತ ಅನ್ನುವಂಥ ಒಂದು ಬೆಳಗಾವಿ ಜನತೆಯಲ್ಲೂ ಕೂಡ ಒಂದು ಚರ್ಚೆ ನಡೀತಾ ಇದೆ
ನೋಡಿ, ಅದಕ್ಕೆ ಸ್ಟಡಿ ಮಾಡಬೇಕು. ಸುಮ್ಮನೆ ಹೇಳ್ರೆ ಸ್ಟಡಿ ಮಾಡಬೇಕು, ಟೆಕ್ನಿಕಲಿ ಮಾಡಬೇಕು, ಹಿಂದಿನ ಓಟಿಗೆ ಮ್ಯಾ ಟ್ಯಾಲಿ ಮಾಡಬೇಕು, ಹಿಂದಿದ್ದು ಎಷ್ಟಿತ್ತು, ಗಣನೀಯವಾಗಿ ಹೆಚ್ಚಾಗಿದೆಯಾ. ಈಗ ಮಹದೇವಪುರದಲ್ಲಿ ಆದಂಥ ಒಂದೇ ರೂಮಲ್ಲಿ ನೂರು ಜನ ತೋರಿಸಿದ್ದಾರೆ, ಒಂದು ರೂಮಲ್ಲಿ ನೂರು ಜನ ಇದ್ದಾರೆ. ಆ ಥರ ಆದರೆ ಡೌಟ್ ಪಡ್ಬೋದು.
ಸರ್. ಯಾಕಂತಂದ್ರೆ ಕರ್ನಾಟಕ ಈ ಲೋ ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಏನ್ ಶಾಸಕರಿದ್ರು ಅಲ್ಲೇ ಹೆಚ್ಚಿನ ಮತಗಳನ್ನ ಬಿಜೆಪಿ ಪಡೆದುಕೊಳ್ತಾ ಇದೆ.
ಹೇಳಿದ್ರಲ್ಲ, ಅದಕ್ಕೆ ಸ್ಟಡಿ ಮಾಡಬೇಕು. ಒಂದೇ ಸಲ ಆರೋಪ ಮಾಡ್ಲಿಕ್ಕಾಗಲ್ಲ, ಸ್ಟಡಿ ಮಾಡಬೇಕು. ಯಾಕಂದ್ರೆ ರಾಹುಲ್ ಗಾಂಧಿ ಅವರು ಸುಮಾರು ಒಂದು ವರ್ಷ ಸ್ಟಡಿ ಮಾಡಿದ್ದಾರೆ, ಅದಕ್ಕೆ ಅವ್ರದೇ ಅಂತ ಟೀಮನ್ನು ಕಳಿಸಿದ್ದಾರೆ. ಸ್ಟಡಿ ಮಾಡಿ ಅದನ್ನು ಅವರು ಆರೋಪ ಮಾಡಿದ್ದಾರೆ. ಇಲ್ಲಿ ನಾವು ಆರೋಪ ಮಾಡ್ಬೇಕಾದ್ರೆ ಸ್ಟಡಿ ಮಾಡಬೇಕು, ನಂತರ ಅದ್ರ ಬಗ್ಗೆ ಹೇಳಲಿಕ್ಕೆ ಅಂತ ಒಳ್ಳೇದಾಗುತ್ತೆ.
ಸರ್, ಈಗ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಪಕ್ಷದ ಸ್ಟ್ಯಾಂಡ್ ಏನು? ಜೊತೆಗೆ ಅಲ್ಲಿ ಬಹಳಷ್ಟು ಗೊಂದಲಗಳು ಇವೆ. ಒಂದು ಸಂಘ ಪರಿವಾರ ವರ್ಸಸ್ ಸಂಘ ಪರಿವಾರದ ಫೈಟ್ ನಡೀತಾ ಇದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ, ಕೆಲ ಕೆಲವರು ಅದನ್ನ ಷಡ್ಯಂತ್ರ ಅಂತ ಹೇಳ್ತಾ ಇದ್ದಾರೆ, ಇನ್ನೊಬ್ರು ಬೇರೆ ಬೇರೆ ರೀತಿಯಲ್ಲಿ ವ್ಯಾಖ್ಯಾನ ಮಾಡ್ತಾ ಇದ್ದಾರೆ. ತಾವು ತಮ್ಮ ನಿಲುವೇನು?
ನೋಡಿ, ನಮ್ಮ ಕಾಂಗ್ರೆಸ್ ಪಾತ್ರ ಏನೂ ಇಲ್ಲ ಅದರಲ್ಲಿ. ನ್ಯಾಯಾಲಯ ಆದೇಶ ಮಾಡಿದೆ, ಇಂಥ ಒಂದು ಘಟನೆ ಆಗಿದೆ ಅಂತ, ಅದಕ್ಕೂ ಸರ್ಕಾರ ತನಿಖೆ ಮಾಡಬೇಕಂತ ಆದೇಶ ಮಾಡಿದೆ. ಆದೇಶದ ಹಿನ್ನೆಲೆಯಲ್ಲಿ ಎಸ್ ಐ ಟಿ ರಚನೆ ಆಯಿತು. ಎಸ್ ಐ ಟಿ ಅವರು ತನಿಖೆ ಪ್ರಾರಂಭ ಆಯಿತು. ಸೊ ಇದರಲ್ಲಿ ಕಾಂಗ್ರೆಸ್ಸಿನ ಪಾತ್ರ ಝೀರೋ.
ಸರಿ, ಎಸ್ ಐ ಟಿ ಮಾಡಿದ್ದೆ ತಪ್ಪು ಅಂತ ಹೇಳಿ ಬಿಜೆಪಿ ಅವ್ರು ಮಾತಾಡ್ತಾರೆ.
ಯಾರು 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 ಅದ್ರ ಮ್ಯಾಗ ಐತ್ರಿ ಅದು? ಅದು ಅವರು ಕೋರ್ಟ್ಗೆ ಹೇಳ್ಬೇಕಾದ್, ನೀವು ಅಲ್ಲೇ ಹೋಗ್ಬೇಕಾರೆ ಅಪೀಲ್ ಮಾಡ್ಬೇಕದ್ನ.
ಕಾಂಗ್ರೆಸ್ ವಿರುದ್ಧ ಅಪಪ್ರಚಾರ ಮಾಡ್ತಾರಲ್ಲ ಸರ್ ಕಾಂಗ್ರೆಸ್.
ಅಪಪ್ರಚಾರ ಹಂಡ್ರೆಡ್ ಪರ್ಸೆಂಟ್ ಇದರಲ್ಲಿ ಏನೂ ಪ್ರಶ್ನೆ ಇಲ್ಲ. ಯಾಕಂದ್ರೆ ನಾವು ಸೋಮೋಟೋ ಮಾಡಿದ್ದಲ್ಲ, ನಾವು ನ್ಯಾಯಾಲಯ ಆದೇಶದ ಹಿನ್ನೆಲೆಯಲ್ಲಿ ನಾವು ತನಿಖೆ ಆದೇಶ ಮಾಡಿದ್ದೀವಿ, ನಮ್ಮ ಸ್ವಂತ ನಿರ್ಧಾರ ಅಲ್ಲ.
ಬಟ್ ಈಗ ಅವರೆಲ್ಲ ಅಲ್ಲಿ ಯಾತ್ರೆ ಮಾಡ್ತಾ ಇದ್ದಾರೆ ಸರ್, ಪ್ರತಿಯೊಬ್ಬರು ವಿಧಾನಸಭಾ ಕ್ಷೇತ್ರದಿಂದ ಹೋಗಿ.
ಮಾಡೇ ಮಾಡೋರು ಇನ್ನೂ ಎರಡೂವರೆ ವರ್ಷ ಅವರು ಇದೆ ಫುಲ್ ಹಿಂಗೆ ಹಿಂಗೆ
ಯಾಕೆ?
ಯಾತ್ರೆಗಳಾದ್ರು. ಮೊದಲೆಲ್ಲ ಗ್ಯಾರಂಟಿ ಬಗ್ಗೆ ಬೆನ್ನಾಯ್ತರು, ಹೇಳಿ ಹೇಳಿ ಹೇಳಿದ್ರು, ಅದು ಯಾರೂ ಕೇಳೋದಿಲ್ಲ, ಅದನ್ನು ಬಿಟ್ಟರು. ಬಿಟ್ಟ ಮ್ಯಾಗೆ ಬೇರೆ ಬೇರೆ ವಿಷಯಕ್ಕೆ ಬಂದರು. ಈಗ ಧರ್ಮಸ್ಥಳ ಅಂತ ಈಗ ಹೇಳ್ಕೊಂಡು ಕೂತಾರ. ಧರ್ಮ ಧರ್ಮಸ್ಥಳ ಕಾಂಗ್ರೆಸ್ ಅದರಿಂದ ಲಾಭವೂ ಇಲ್ಲ, ನಷ್ಟವೂ ಇಲ್ಲ, ನಾವು ವರಿ ಮಾಡುವಂಥದ್ದು ಏನಿಲ್ಲ. ಅವರೆಲ್ಲ ತನಿಖೆ ಮಾಡಿ ನ್ಯಾಯಾಲಯಕ್ಕೆ ಹೇಳ್ಬೇಕು ಅವ್ರು ಏನಾಗಿದೆ ಅಂತ. ಸೊ ಅದಕ್ಕೆ ಸೀಮಿತವಾಗಿರುವಂಥ ಪ್ರಕರಣ ಅಷ್ಟೇ ಅದು.
ಸರ್, ಮಂತ್ರಿಮಂಡಲ ಏನಾದರೂ ವಿಸ್ತರಣೆ ಆಗುವ
ಅದು ನಮ್ಮ ವ್ಯಾಪ್ತಿಗೆ ಬರೋಲ್ಲ ರೀ, ಮಂತ್ರಿ ಮಂಡಳಿ ಮಾಡೋದು.
ಸರಿ, ಗೋಕಾಕ್ ಫಾಲ್ಸ್ ಅಭಿವೃದ್ಧಿ ಬಗ್ಗೆ ತಾವೊಂದು ಕೇಬಲ್ ಕಾರು ಇನ್ನೊಂದು ಏನು ಡಿ ಪಿ ಆರ್ ಯೋಜನೆ ರೆಡಿ ಆಯ್ತು,
ನಡೀತಾ ಇದೆ, ಸ್ಟಡಿ ನಡೀತಾ ಇದೆ, ಡಿ ಪಿ ಆರ್ ಮಾಡ್ತಾ ಇದ್ದಾರೆ. ಸೊ ಮಾಡುವಂಥ ಪ್ರಯತ್ನದಲ್ಲಿ ಎಚ್ ಕೆ ಪಾಟೀಲ್ ಅವರು ಇದ್ದಾರೆ. ಸೊ ನೋಡೋಣ, ವೇಟ್ ಮಾಡೋಣ.
ಆ ಗೊಡಚಿ ಮಲಿಕಿನೂ ಅದ್ರ ಜೊತೆಲಿ ಹಾಕೊಂಡೆ.
ಹಾಂ, ಗೊಡಚಿನ ಮಲ್ಕಿ ಅದು ಪಾರ್ಟೆ, ಅದರಲ್ಲಿ ಪಾರ್ಟೆ ಬರೋದು.
ಅದೇ ಹಿಡ್ಕಲ್ ಡ್ಯಾಮು ಫಾಲ್ಸು ಗೊಡಚಿನಮಲ್ಕಿ ಅದು ಟೂರಿಸಮ್ ಕಾರಿಡಾರ್ ಆಗ್ಬೇಕನ್ನೋ.
ಒಂದೇ ಸರ್ಕ್ಯೂಟ್ ಮಾಡುವಂಥ ಒಂದು ಯೋಜನೆ ಇದೆ ಎಚ್ ಕೆ ಪಾಟೀಲ್ ಅವ್ರಿಗೆ. ನಾವು ಕೂಡ ಅವ್ರಿಗೆ ಸಜೆಸ್ಟ್ ಮಾಡಿದ್ದೀವಿ. ಆಮೇಲೆ ನಮಗೆ ಯೋಗಿ ಕೊಳ್ಳ ಅಂದಿದ್ದಾರೆ, ಯೋಗಿ ಕೊಳ್ಳ, ಗೊಡಚಿನ ಮಲ್ಕಿ ಫಾಲ್ಸು, ಆಮೇಲೆ ನಮ್ಮ ದುಪ್ಪದಾಳ ಪಕ್ಷಿಧಾಮ, ಆಮೇಲೆ ಹಿಡ್ಕಲ್ ಡ್ಯಾಮ್, ಐದು ಇದೆ.
ಹಾಂ, ಹಿಡ್ಕಲ್ ಡ್ಯಾಮ್.
ಸರ್, ಈ ಸತಿ ಈ ಸತಿ D C C bank election ಏನು ಪಕ್ಷದ ಆಧಾರದ ಮೇಲೆ ಹಾಕೈತೆ ಸ್ವಲ್ಪ.
ಪಕ್ಷದ ಆಧಾರ ಮೇಲೆ, ಪಕ್ಷರಹಿತ ಪಕ್ಷ ಪಕ್ಷರಹಿತ ಚುನಾವಣೆ ಡಿ ಸಿ ಸಿ ಬ್ಯಾಂಕ್ ಆಗುತ್ತೆ. ಎಲ್ಲ ಕಡೆ ಆಗ್ತೈತಿ. ಇಲ್ಲಿ ಇಲ್ಲಿ ಕೂಡ ಸೇಮ್, ಇಲ್ಲಿ ಕೂಡ ಆಗುತ್ತೆ.
ವಿಚಾರ ದೇಶದಾಗ ರಾಜಕೀಯ ಉದ್ದೇಶ ಮಾತ್ರ ಅಲ್ಲ, ಸಾಮಾಜಿಕ ಕೂಡ ಮಾಡ್ತಾರೆ.
ಅವ್ರಿಗೆ ಎಲ್ಲ ಥರ ಮಾಡ್ತೀವಿ. ಇದು ಒಂದೇ ಇಲ್ಲ, ಹೊಸದೇ ಇಲ್ಲ, ಇದು ಹೊಸದೇನಿಲ್ಲ. ರಾಜ್ಯದಲ್ಲಿ ದೇಶದಲ್ಲಿ ಹಿಜಾಬ್ ಆಯಿತು, ಹಲಾಲ್ ಕಟ್ ಆಯಿತು, ಏ ಹೊಸ ಹೊಸ ಏನು ಬಂದೇ ಬರ್ತಾವ್ರೆ. ಏನು ಆ ಸಂದರ್ಭನ ಅವರ ಒಳ್ಳೆ ಚೆನ್ನಾಗಿ ಬಳಸ್ಕೋತಾರೆ ಅಷ್ಟೇ. ಪೀಕ್ ತೊಗೊಂಡು ಹೋಗ್ತಾರೆ, ಪೀಕ್ ತೊಗೊಂಡೋಗಿ ಬಿಟ್ಟು ಬಿಡ್ತಾರೆ, ಮತ್ತೆ ಹೊಸದಕ್ಕೆ ಹೋಗ್ತಾರೆ. ಹ್ಞೂ ಹಂಗೆ ಮಾಡ್ತಾರೆ.
सर, राशन कार्ड ओपन कब हो रहा है सर? नया राशन कार्ड और घर के लिए नया मीटर कब स्टार्ट हो रहा है?
हम्म देखेंगे, वो डी सी के साथ मीटिंग करेंगे एक बार।
क्योंकि लोग परेशान है, राशन कार्ड नहीं बन रहा अभी तक।
बंद है। Thank you.